ಛೀ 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 ಛೀ, ಏ ದರ್ಶನ್ ಗ್ಯಾಂಗ್ ಕೃ*ತ್ಯ ಈ ಮಟ್ಟಕ್ಕಿದ್ಯಾ? ಥೂ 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 ಥೂ. ದರ್ಶನ್ ಜೊತೆಗಿರೋದು ದುಷ್ಟಕೂಟ. ದರ್ಶನ್ ಕಟ್ಟಿಕೊಟ್ಟಿರೋದೇ ನಟೋರಿಯಸ್ ಡಿ ಗ್ಯಾಂಗ್. ಅಮಾಯಕನನ್ನ ಹತ್ಯೆ ಮಾಡಿದ್ದು ಪಕ್ಕಾ ದರ್ಶನ್ ರೌಡಿ ಗ್ಯಾಂಗ್. ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಕೊಂದಿದ್ದೆ ಈ ಗ್ಯಾಂಗ್. ಭಯಾನಕ ಬಿಂಬತ್ವವಾಗಿ ಚಿತ್ರಹಿಂಸೆ ಕೊಟ್ಟಿದ್ದೆ ಈ ಖತರ್ನಾಕ್ ಡಿ ಗ್ಯಾಂಗ್. ಡಿ ಗ್ಯಾಂಗ್ ಅಂದ್ರೆ ಆ ಗ್ಯಾಂಗ್ ಅಲ್ಲ, ಈ ದರ್ಶನ್ ಗ್ಯಾಂಗ್. ಸ್ವಾಭಿಮಾನಿ ಅಭಿಮಾನಿಯನ್ನ ಕೊಂದಿದ್ದು ಎಂತ ಪಾತಕ ಗೊತ್ತಾ? ಒಂಥರ ಆಘಾತ ಅಂತ ಹೇಳ್ಬೋದು. ಥೂ, ಇಷ್ಟೊಂದು ಕೆಟ್ಟ ಮನ್ಸಿದ್ಯಾ? ಛೀ ಯಪ್ಪ ದೇವ್ರೇ, ಇವ್ರುಗಳಿಗೆಲ್ಲ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಒಬ್ಬ ಮನುಷ್ಯಂಗೆ ಒಂದ್ ಸ್ವಲ್ಪನಾದ್ರೂ ಇರುತ್ತೆ. ಏನೋ ಹೇಳ್ತಾರಲ್ಲ ಸರ್, ಸಮಾಜ ಸೇವೆ, ಪ್ರಾಣಿ ಸೇವೆ, ಏನೋ ಪ್ರಾಣಿಗಳು ನನ್ನ ಹತ್ರ ಅಷ್ಟಿದೆ ಇಷ್ಟಿದೆ, ಮೂಕ ಪ್ರಾಣಿಗಳೇ ನನ್ನ ಲೈಫು, ನಂಗೆ ಪ್ರೀತಿ ಕೊಟ್ಟಿದ್ದು, ನನ್ನ ಅರ್ಥ ಮಾಡ್ಕೊಂಡಿದ್ದು. ಸಂಕ್ರಾಂತಿ ಹಬ್ಬಕ್ಕೆ ಏನ್ ಕೇಳ್ತೀರಾ ಅವ್ರು ಸಡಗರ ಸಂಭ್ರಮ. ನಂಗೊಂದು ಫಾರ್ಮ್ ಹೌಸ್ ಇದೆ, ಅಲ್ಲಿ ಕೋಳಿ ಸಾಕಿದ್ದೀನಿ, ದನ ಸಾಕಿದ್ದೀನಿ, ಎತ್ ಸಾಕಿದ್ದೀನಿ. ಎಲ್ಲೋಯ್ತ್ರಿ ನಿಮ್ ದರ್ಶನ್? ನಿಮ್ಮ ಈ ಒಂದು ಪುಣ್ಯದ ಕೆಲಸ ಎಲ್ಲೋಯ್ತೀಗ?
ಶಿಲ್ಪ, ಒಂದು ನಾವು ಕಮೆಂಟ್ಸಲ್ಲಿ ಹೇಳ್ತಾ ಇದ್ವಲ್ಲ, ಕಮೆಂಟ್ಸ್ ಬಗ್ಗೆ ಮಾತಾಡಿದಾಗ ನಿಮಗೊಂದು ದರ್ಶನ್ ಹಂಗೆ ಮಾಡಿದ್ರು, ಡಿ ಬಾಸ್ ಬಗ್ಗೆ ನಿಮಗೇನು ಗೊತ್ತು, ಲಕ್ಷಾಂತರ ಜನಕ್ಕೆ ಅವರು ಅನ್ನ ಹಾಕಿದ್ದಾರೆ, ಪ್ರಾಣಿ ಸಾಕ್ತಾರೆ, ಮತ್ತೊಂದು ಮಾಡ್ತಾರೆ, ಸರಿ, ವೆಲ್ ಗುಡ್, ನಾವು ಏನು ಬೇಡ ಅಂತೇಳಿಲ್ಲ, ನಾವು ಅದನ್ನು ಕೂಡ ತೋರಿಸಿದ್ದೀವಿ. ಲಕ್ಷಾಂತರ ಜನಕ್ಕೆ ದರ್ಶನ್ ಹೆಲ್ಪ್ ಮಾಡಿದ್ರು ಅಂದ ತಕ್ಷಣ ಮಾಡಿರೋ ಕೊಳೆನ ಕ್ಷಮಿಸಕ್ಕಾಗತ್ತಾ? ಹೊಟ್ಟೆ ಪಾಡಿಗೆ ದಿನಕ್ಕೆ 500 ರೂಪಾಯಿ 600 ರೂಪಾಯಿ ಟಿಪ್ಸ್ ಸಿಗತ್ತೆ ಅಂತೇಳಿ ಹೋಟ್ಲಿಗೆ ಬಂದು ಕೆಲಸ ಮಾಡ್ತಾರಲ್ಲ, ಸಪ್ಲೈ ಮಾಡ್ತಾರಲ್ಲ, ಅವನಿಗೆ ಹೊಡೆದಿರೋದನ್ನ ಕ್ಷಮಿಸಕ್ಕಾಗತ್ತಾ? ನಿಮ್ದೇನೋ ದೊಡ್ಡ ಬಂಗ್ಲೆ ಕಟ್ಕೊಂಡಿದ್ದೀರಿ ಅಂತ ಆದ್ರೆ ಎದುರುಗಡೆ ಯಾರಾದ್ರೂ ಪಾಸನ ಆಗ್ತಾರೆ, ಆ ರೋಡಲ್ಲಿ ಯಾರು ಸಾರ್ವಜನಿಕ ರಸ್ತೆ ಅದು, ದರ್ಶನ್ ಮನೆ ರಸ್ತೆ ಅಲ್ಲ, ದರ್ಶನ್ ಟಾರ್ ಹಾಕ್ಸಿಲ್ಲ, ದರ್ಶನ್ ಕಾಂಕ್ರೀಟ್ ಹಾಕ್ಸಿಲ್ಲ, ದರ್ಶನ್ ಮೊನ್ನೆ ಮುಂದೆ ಯಾರಾದ್ರೂ ನಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನಾಯಿ ಬಿಟ್ಟು ಅವ್ರನ್ನ ಕಚ್ಚಿಸ್ತೀರಲ್ರಿ ನೀವು, ಮನುಷ್ಯರ ನೀವು? ಎಂತ ಡಿ ಬಾಸ್ ರೀ, ಎಂತ ಫ್ಯಾನ್ಸ್ ರೀ ನೀವು? ಓದ್ತೀನಿ ಒಂದೊಂದು ಕಮೆಂಟ್ಸ್ ನೋಡಿ. ನೀವು ಸುಳ್ಳು ಸುದ್ದಿ ಆಗ್ತಿದ್ರಿ, ನಿಮ್ಮನ್ನ ಬಿಡಲ್ಲ, ಡಿ ಬಾಸ್ ವಿರುದ್ಧ ಪಿತೂರಿ ಮಾಡ್ತೀನಿ ಅಂತ ಯಾರೋ ಕರಣ್ ನಾಯ್ಕ್ ಅಂತ, ಕರಣ್ ನಾಯ್ಕ್ ಡಿ ಬಾಸ್ ವಿರುದ್ಧ ಪಿತೂರಿ ಮಾಡ್ತಾ ಇದ್ದೀರಿ, ನಿಮ್ದು ಅಂತಹ ಚಾನೆಲ್ಲು, ನಿಮ್ಮನ್ನು ಸುಮ್ಮನೆ ಬಿಡಲ್ಲ ನಾವು. ಇನ್ನೊಬ್ಬ ಆಗ್ತಾನೆ ಸಚಿನ್ ಗಲಗಲಿ ಅಂತೆ, ಓಹೋ ಸೂಪರ್ ಆಗಿದೆ ಹೆಸರು. ಇನ್ನೊಮ್ಮೆ ಫ್ಯಾನ್ಸ್ ಮುತ್ತಿಗೆ ಹಾಕ್ಬೇಕು ನಿಮಗೆ, ಯಾವಾಗ ಗೊತ್ತಾಗುತ್ತೆ. ಹಾಕ್ರಪ್ಪ ಬನ್ನಿ, ನುಗ್ಗಿದ್ರಲ್ಲ ಅವತ್ತು ನುಗ್ಗಿ, ಯಾರು ಇಲ್ಲಿ ಕೇರ್ ಮಾಡಲ್ಲ. ದರ್ಶನ್ ಅವರದೇ ಜೀಪ್ ಅಂತ ನಿಮ್ಗೆ ಹೆಂಗಪ್ಪ ಗೊತ್ತು? ದರ್ಶನ್ ಅವರನ್ನ ಅರೆಸ್ಟೇ ಮಾಡಿಲ್ಲ.
ಹೌದು, ಅರೆಸ್ಟ್ ಮಾಡಿಲ್ಲ.
ನೀವು ಮಾತಾಡ್ತೀನಿ, ನಾನು ಬರ್ತೀನಿ. ಸುಳ್ಳು ಸುದ್ದಿ ಹಾಕ್ತೀರಿ, ನಿಮ್ಮನ್ನು ನಾವು ಕ್ಷಮಿಸಲ್ಲ. ಬಾಸ್ ಹೊರಗೆ ಬರಲಿ ನೋಡಿ. ಇವನ್ ದರ್ಶನ್ ದರ್ಶು ಹೆಸರನ್ನೇ ಚೇಂಜ್ ಮಾಡ್ಕೊಂಡಿದ್ದಾನೆ, ದರ್ಶನ್ ದರ್ಶು. ಬಾಸ್ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ, ಬಾಸ್ ಹೊರಗೆ ಬರಲಿ ನೋಡ್ಕೋತೀವಿ. ದರ್ಶನ್ ದರ್ಶು, ನಾನು ಹೇಳಿದ್ನಲ್ಲ ಆವಾಗ ಹೆಸರು ಮುಂದೆ ಎಂತೆಂಥ ಟೈಟಲ್ಗಳು ಬರ್ತಾವೆ ಅಂತೇಳಿ. ಇದು ಇನ್ನೊಂದು ನೋಡಿ, ಅವನು ಕೊಲೆ ಮಾಡಿಲ್ವಂತೆ, ಯಾರು ರೇಣುಕಾಸ್ವಾಮಿ ಕೊಲೆ ಆಗಿಲ್ವಂತೆ, ಅನಾರೋಗ್ಯದಿಂದ ಸತ್ತಿದಾರಂತೆ. ಜೈ ಡಿ ಬಾಸ್. ಒಂದು ಲವ್ ಸಿಂಬಾಲು, ಒಂದು ಕಿರೀಟ, ಮತ್ತೊಂದು ನಗು, ಒಂದು ಹೆಬ್ಬೆಟ್ಟು. ಈ ಹೆಬ್ಬೆಟ್ಟು ನನ್ನ ಮಕ್ಕಳ ಇದ್ರೆ ಹಿಂಗೆ ಆಗೋದು ಅನ್ಸುತ್ತೆ ಜಗತ್ತಲ್ಲಿ. ಫ್ಯಾನ್ಸ್ ತಿರುಗಿ ಬಿದ್ದರೆ ನಿಮ್ಮ ಕತೆ ಅಷ್ಟೇ. ನಾಗೇಶ್ ಕುರುಬ ಅಂತ ಇನ್ನೊಬ್ಬ.
ಅಲ್ಲ, ಇನ್ನೊಬ್ರು ನೋಡಿ, D boss Magadi official BTV news ನಮಗೆ ಟ್ಯಾಗ್ ಮಾಡಿದ್ದಾರೆ @BTV news ಅಂತ.
ಹಾ
ನೆಕ್ಸ್ಟು BTV ಇರಲ್ಲ, ಇದು ನಿಜ. ತುಂಬಾ ಸಲ ನನ್ನ ದೇವರ ಬಗ್ಗೆ ಮಾತ್ರ ವಿಡಿಯೋ ಹಾಕ್ತಾರೆ.
ಎಸ್,
ಎಸ್ ಮಕ್ಕಳೇ, ನಾನು ಅದನ್ನ ನಿಮಗೆ ಹೇಳ್ತೀನಿ ಬೇಕಾದ್ರೆ. ಸೊ 2-3 ದಿನ ನೋಡಿ, ಆಮೇಲೆ BTV ನ್ಯೂಸ್ಗೆ ಇದೆ ಹಬ್ಬ. ಅದೇನ್ ಕಿತ್ಕೊಡ್ತೆ ಕಿತ್ಕೋ. ದಮ್ಮು ನಿನಗೇನಾದ್ರೂ ದಮ್ಮು ಧೈರ್ಯ ಏನಾದ್ರೂ ಇದ್ರೆ ಬಾ.
ನಮ್ಮ ಮಧ್ಯ ನಮ್ಮ ಆ್ಯಂಕರ್ ಏನೋ ಮಾತಾಡ್ತಿದ್ರು, ದರ್ಶನನ್ನ ಶೆಡ್ಡಿಗೆ ಕರ್ಕೊಂಡು ಹೋಗಿದ್ದಾರೆ, ಮಹಾಜರ್ ಮಾಡ್ತಿದ್ದಾರೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಒಬ್ಬ ಡಿ ಬಾಸ್ನ ಗ್ಯಾಂಗ್ಸ್ಟರ್
ಹ್ಮ್
ಹೇಳ್ತಾನೆ, ಶೆಡ್ನಲ್ಲಿ ಹಾಕೊಂಡು ನಿನ್ನನ್ನು ಜಾಲಾಡಿ ಬಿಡ್ತೀವಿ. ರೇಣುಕಾ ಸ್ವಾಮಿನ ಯಾವ ಶೆಡ್ನಲ್ಲಿ ಹಾಕಿ ಇವರು ಮರ್ಡರ್ ಮಾಡಿದ್ರಲ್ಲ, ಅದೇ ಶೆಡ್ಡಿಗೆ ನಮ್ಮ ಆ್ಯಂಕರ್ನ ಹಾಕಿ ಜಾಲಾಡಿ ಬಿಡ್ತಾರಂತೆ. ಕೇಶವಗೌಡ ಅನ್ನೋ ಹಾಕಿರುವಂಥದ್ದು ಕಮೆಂಟ್ ಇದು. ಇನ್ನು ಏನೇನೋ ಇದಾವೆ ಬಿಡಿ, ಸಿಕ್ಕಾಪಟ್ಟೆ ಕಮೆಂಟ್ಸ್ ಇದ್ದಾವೆ. ಎಲ್ಲವೂ ಕೂಡ ನಮಗೆ ವಾರ್ನಿಂಗು, ಥ್ರೆಟ್ಟು. ನಮ್ಮ ಡೇರಿಂಗ್ ದಿವ್ಯ ವಸಂತಗೂ ಥ್ರೆಟ್ಟು. ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಎಚ್ಚರ ದಿವ್ಯ ಯಾರು ಹಾಕಿರೋದು? ದೊರೆಸ್ವಾಮಿ ಮುಕುಂದ ರಾಮಲಿಂಗಯ್ಯ ಅಂತೆ. ಎಚ್ಚರ ದಿವ್ಯ, ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮೋರಿಗಳು ತುಂಬಾ ಇವೆ. ಪಟ್ಟಣಗೆರೆ ಜಯಣ್ಣನ ಶೆಡ್ ಕೂಡ ದೊಡ್ಡದಿದೆ. Be careful. ಒಂದೇ ಶಬ್ದ ಇಂಗ್ಲೀಷ್ನಲ್ಲಿ ಬಿ ಕೇರ್ಫುಲ್. ಅದು ಫುಲ್ ಅಂತ ನಾವು ಓದ್ಕೋಬೇಕಾದ್ರೆ, ಯಾಕಂದ್ರೆ ಇವರಿಗೆ ಕನ್ನಡ ಇಂಗ್ಲೀಷ್ ಎರಡು ಬರಲ್ವಲ್ಲ ಅಭಿಮಾನಿಗಳಿಗೆ.
ಇಲ್ಲಿ ನೋಡಿ, ಇವನೇನು ಮುನಿರಾಜು ಮುನಿ ಅಂತೆ ನಮ್ಮ ನೆಕ್ಸ್ಟ್.